ನಮಸ್ಕಾರ ಎಲ್ಲ ಹತ್ರ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ ನಾನು ನಿಮ್ಮ ಪವನ್ ಇವತ್ತು ಕೋಲಾರ ಮಾರ್ಕೆಟ್ ನಲ್ಲಿ ಟೊಮೊಟೊ ಬೆಲೆ ಏನೋ ಇದೆ ಮನಿ ನಾವು ಹಾಕೋ ರೇಟಿಗಳು ಕೆನ ಮಂಡಿ ರೆಟಿಗೆ ಮಾತಾಡೋದು ಈ ವಿಡಿಯೋ ಎಲ್ಲ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ ಈ ಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿರಿ ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ ಮನಿ ಕೋಲಾರ ಟೊಮೆಟೊ ಮಾರ್ಕೆಟ್ ಇವತ್ತಿನ ಬೆಲೆಗೆ ಇದ್ದ ನನಗೆ ಸ್ವಲ್ಪ ಹೇರುಪೇರಾಗಿದೆ ನಡಿ ಟೊಮೆಟೊ ಹದಿನೈದು ಕೆ ಜಿ ಬಾಕ್ಸು ಸೆಕೆಂಡ್ ಹೆಂಡ್ ಮಂಡಿ ಇಲ್ಲಿ ತರ್ಡ್ ಕೋಟಮಟ ಮಚ್ಚ ಗೋಳಿಕೆ ಅದು ಹದಿನೈಜಿ ಬಾಕ್ಸು ನೂರ ಐವತ್ತು ರೂಪಾಯಿಂದ ಮುನ್ನೂರ ಐವತ್ತು ರೂಪಾಯಿ ಇದೆ ಸೆಕೆಂಡ್ ಕೋಲ್ಡ ಮಠ ಮನೆ ಮೀಡಿಯಮ್ ಸೈಜ್ ಕ್ವಾಲಿಟಿ ಇದು ವೀಡಿಯೋನ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಮುನ್ನೂರ ಐವತ್ತು ರೂಪಾಯಿಂದ ಆರುನೂರ ಐವತ್ತು ರೂಪಾಯಿ ಇದೆ ಫಸ್ಟ್ ಕೋಟ ಮಟ ಒಳ್ಳೆ ಶಾಂಪೂಗೆ ದಪ್ಪ ಮಾಲು ಟಾಪ್ ರೈಟ್ ಫೈನ್ ಕ್ವಾಲ್ಟಿ ಇದು ಆರುನೂರ ಐವತ್ತು ರೂಪಾಯಿಂದ ಏಳ್ನೂರ ಮೂವತ್ತು ರೂಪಾಯಿ ಟಾಪ್ ರೈಟ್ ಇದೆ ಫೈನ್ ಕ್ವಾಲ್ಟಿ ಭೂಮಿ ಎಲ್ಲ ಮೃದುವಾಗಿದೆ ಎಲ್ಲ ಎರೆಹುಳು ವೈಟ್ ರೂಟ್ಸು ಎಲ್ಲ ಚೆನ್ನಾಗಿ ಪಿಕಪ್ ಆಗಿದೆ ತೆಗಿತಾ ದಿನ ಬಿಟ್ಟ ದಿನ ಒಂದು ನೂರು ಕೆಜಿ ಎಂಬತ್ ಕೆಜಿ ಈ ತರ ಡೈಲಿ ಕಳಿಸ್ತಾ ಇದನ್ನು ಏನು ಒಂದು ಮೂಟೆ ಕೂಡ ಏನು ಬೇರೆ ಏನು ಕೊಟ್ಟಿಲ್ಲ ಬರೀ ವೆಲ್ ಅಲ್ಲೇ ಬೆಳಿತಾ ಪ್ಲಾಂಟ್ವೆಲ್ ಗೊಬ್ಬರ ಜೊತೆ ಇಂಡಿಗಳ ಕೊಟ್ಟಿದ್ವಿ ಅಷ್ಟೇ ಅಷ್ಟು ಬಿಟ್ರೆ ಬೇರೆ ಏನು ಕೊಟ್ಟಿಲ್ಲ ಭೂಮಿಗೆ ಏನೇನು ಏನು ಕೊಟ್ಟಿಲ್ಲ ಫರ್ಟಿಲೈಸರ್ ಅನ್ನೋದು ಏನು ಒಂದು ಕೆಜಿ ಕೂಡ ಏನು ಕೊಟ್ಟಿಲ್ಲ ಸೀಡ್ಸು ತರ್ಡ್ ಕ್ವಾಟ ಮಾಡೋ ಮಚ್ಚಿಗಳಿಗೆ ಅದು ಹದಿನೈದು ಕೆ ಜಿ ಬಾಕ್ಸು ನೂರೈವತ್ತು ರೂಪಾಯಿಂದ ಇನ್ನೂರ ಐವತ್ತು ಮುನ್ನೂರು ರೂಪಾಯಿ ಹೋಗಿದೆ ಸೆಕೆಂಡ್ ಕ್ವಾಟ ಮಾಡ ಮೀಡಿಯಮ್ ಸೈಜ್ ಕ್ವಾಲ್ಟಿ ಅದು ವೀಡಿಯೋನ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಮುನ್ನೂರು ರೂಪಾಯಿಂದ ಆರುನೂರ ಐವತ್ತು ರೂಪಾಯಿ ಹೋಗಿದೆ ಫಸ್ಟ್ ಕ್ವಾಟಮಠ ಒಳ್ಳೆ ಶಾಪುಲ್ ಗೆದ್ದಪ್ಪ ಮಾಲು ಟಾಪ್ ರೇಟು ಫೈನ್ ಕ್ವಾಲ್ಟಿ ಅದು ಆರುನೂರ ಐವತ್ತು ರೂಪಾಯಿಂದ ಐವತ್ತು ರೂಪಾಯಿ ಟಾಪ್ ರೇಟಾಗಿದೆ ಇದು ಕೊಲಾ ಇವತ್ತು ಮಾರ್ಕೆಟ್ಗಳು प्लीज निम्मो यूसफुल प्लिस लईके सबस्क्रेबी फॉलो माझी सपोर्टी आदू वीडिओ शेअर कुठे नंबर मेसेजी वाटस ग्रूप लिंग बे प्रतिबू जॉईन